ನಿಮ್ಮ ಬಳಿ ನಿಜಕ್ಕೂ ಏನಾದರೂ ಇದೆ ಎಂದಾದರೆ ಅದು ಈ ಕ್ಷಣ ಮಾತ್ರ. ಉಳಿದಿದ್ದೆಲ್ಲ ಸಂದು ಹೋದ ಗತ ಮತ್ತು ಬರಬಹುದಾದ ಭವಿಷ್ಯ. ಒಂದು ನೆನಪು, ಒಂದು ಊಹೆ, ಈ ಕ್ಷಣವಷ್ಟೇ ನಿಮ್ಮ ಪಾಲಿನ ಸತ್ಯ. ಆದ್ದರಿಂದ ನಿಮ್ಮ ಬದುಕಿನ ಪ್ರತಿಯೊಂದು ಕ್ಷಣವನ್ನು ಸಂಪೂರ್ಣವಾಗಿ ಬದುಕಿ. ನಿನ್ನೆಗಳ ಅಥವಾ ನೆನಪುಗಳಲ್ಲಿ ನಿಮ್ಮನ್ನು ಬಂಧಿಸಿಕೊಳ್ಳಬೇಡಿ. ಅಲ್ಲಿ ಸಿಲುಕಿಕೊಂಡಾಗೆಲ್ಲ ಪ್ರಯತ್ನಪಟ್ಟು ನಿಮ್ಮನ್ನು ನೀವು ವರ್ತಮಾನಕ್ಕೆ ಎಳೆತನ್ನಿ. ನಿಮ್ಮ ದೇಹ ಹೇಗೋ ಹಾಗೆ ಮನಸ್ಸನ್ನು ಕಾಲದೊಡನೆ ನಡೆಸಿ. ದೇಹ ನಿನ್ನೆ ಇದ್ದ ಹಾಗೆ ಅಥವಾ ನಾಳೆ ಇರಬಹುದಾದ ಹಾಗೆ ಆಗಲು ಸಾಧ್ಯವೇ? ಹಾಗಾದರೆ ಮನಸ್ಸನ್ನು ಯಾಕೆ ಹಾಗಿರಲು ಬಿಡಬೇಕು? ದೇಹ ಮತ್ತು ಮನಸ್ಸು ಏಕಕಾಲಕ್ಕೆ ಚಲಿಸಬೇಕು. ಈ ಸೌಹಾರ್ದದಿಂದಲೇ ಬದುಕು ಉತ್ತಮವಾಗಿರಲು ಸಾಧ್ಯವಾಗುವುದು. ಈ ಹೊತ್ತು ನಿಮ್ಮ ಉಸಿರು ಹೊಕ್ಕುವ ಗಾಳಿಗೆ ಆಭಾರಿಯಾಗಿರಿ. ಈ ಹೊತ್ತು ನಿಮ್ಮ ಜೊತೆಗಿರುವ ಜನರಿಗೆ ಆಭಾರಿಯಾಗಿರಿ. ನಿಮ್ಮ ಈ ಹೊತ್ತಿನ ಸಂತೋಷವನ್ನು ಅಥವಾ ಯಾವ ಸಂದರ್ಭದಲ್ಲಿರುವಿರೋ ಅದನ್ನು ಮನಸಾರೆ ಅನುಭವಿಸಿ. ಈ ಬಗ್ಗೆ ನಿಮಗೆ ಸುಮ್ಮನೆ ಕುಳಿತುಕೊಳ್ಳುವ ಧ್ಯಾನದಿಂದ ದಕ್ಕುವುದು.